Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಸಪೋರ್ಟಿಂದ ಚೆನ್ನಾಗಿರೋಣ ಅಂತ ಅಂದ್ಕೊಂಡ್ರು ಕೆಲವೊಬ್ಬರು ಏನು ಕೆಟ್ಟ ಮನಸ್ಸಿನ ವ್ಯಕ್ತಿಗಳು ನನಗೆ ಚೆನ್ನಾಗಿರೋಕೆ ಬಿಡ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡೋಣ ಅಂತಲೇ ನಾನು ಮಾಡ್ತಾ ಇದ್ದೀನಿ. ಸೀರಿಯಸ್ ಆಗಿ ಗೈಸ್, ನನಗೆ ಆ ಲೆವೆಲ್ಗೆ ತಡ್ಕೊಳ್ಳೋ ಅಂಥ ಶಕ್ತಿ ಇಲ್ಲ ನನಗೆ. ನಾನು ಏನು ಮಾಡಲಿ? ಯಾರಾದರೂ ಏನಾದರೂ ಅಂದರೆ ತುಂಬ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಅಳೋದು, ಇನ್ನೊಂದು ಮತ್ತೊಂದು ಎಲ್ಲ. ನಂಗೆ ನಿಜವಾಗ್ಲೂ ಅವ್ರಿಗೆ ಆನ್ಸರ್ ಕೊಡಬೇಕು ಅಂತ. ಯಾಕಂದರೆ ನಮ್ಮ ಅಪ್ಪನ ಮನೇಲಿ ನಾನು ಇದ್ದರೆ ಯಾವ ಬ್ಯಾಡ್ ಕಮೆಂಟ್ಸು ಬರಲ್ಲ, ಯಾವುದೂ ಬರಲ್ಲ. ಅದೇ ನಾನು ನನ್ನ ಗಂಡನ ಮನೆಗೆ ಬಂದರೆ ಇವರಿಗೆಲ್ಲ ಏನು ಕ ಹತ್ಕೊಳ್ಳುತ್ತೆ ಉರಿ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಸೌಜನ್ಯ ಅವ್ರದ್ದು ನನಗೆ ಅನಿಸಿದ್ದನ್ನು, ಆಯಿತಾ, ನಾನು ಯಾರ ಬಗ್ಗೆನೂ ಕೆಟ್ಟದಾಗಿ ಹೇಳ್ತಾ ಇಲ್ಲ, ಯಾರು ಯಾರನ್ನೂ ಗುರಿಯಾಗಿರಿಸ್ಕೊಂಡು ನಾನು ವೀಡಿಯೋ ಮಾಡಿಲ್ಲ. ನನಗೆ ನೆನ್ನೆ ನೈಟು ನಾನು ನೋಡಿ ಬೇಜಾರಾಯಿತು. ಅದ್ರ ಬಗ್ಗೆ ರಿಲೇಟೆಡ್ ನನಗೆ ಏನು ಅನ್ನಿಸ್ತೋ ಅದನ್ನು ಮಾಡಿದೆ. ಸೊ ಅದರಲ್ಲಿ ತಪ್ಪಿದರೆ ನಾನು ಸಾರಿ ಕೇಳೋಕ್ಕೂ ಕೂಡ ನನಗೇನೇನು ಬೇಜಾರಿಲ್ಲ, ತಪ್ಪಾಗಿ ವಿಡಿಯೋ ಮಾಡಿದಿದ್ರೆ. ಅದಕ್ಕೆ ಒಬ್ಬಳು ಬಂದು ಕಮೆಂಟ್ ಮಾಡಿದ್ದಾಳೆ, ನಾನು ಕಮೆಂಟ್ನ ಡಿಲೀಟ್ ಮಾಡಿಲ್ಲ, ಎಲ್ಲರೂ ನೋಡಲಿ ಅಂತಲೇ ಕಮೆಂಟ್ನ ಬಿಟ್ಟಿದ್ದೀನಿ. ದುಡ್ಡುಗೋಸ್ಕರ ಈ ಥರ ನಾಟಕ ಆಡ್ತೀಯಾ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋ, ಏನು ನಾಟಕೀಯವಾಗಿ ವೀಡಿಯೋ ಮಾಡ್ತೀಯಾ ಅಂತ. ಗೈಸ್, ಹಂಗಾದ್ರೆ ಯಾರ್ಯಾರು ನ್ಯಾಯ ಅವರ ಮನಸ್ಸಲ್ಲಿರೋ ಭಾವನೆಗಳನ್ನ ಅಥವಾ ನ್ಯಾಯ ಸಿಗಲಿ ಅಂತ ವೀಡಿಯೋಸ್ ಮಾಡಿದ್ದಾರೆ, ಅವರೆಲ್ಲರೂ ದುಡ್ಡುಗೋಸ್ಕರನೇ ಮಾಡ್ತಾರಾ? ಹಂಗಾದ್ರೆ ಏನು ನಂದೇನು ಆ ಲೆವೆಲ್ಗೆ ಲಕ್ಷ ಲಕ್ಷ ಮಿಲಿಯನ್ ವ್ಯೂಸ್ ಬಂದು ನಾನೇನು ದುಡ್ಡು ತಗೋತಾ ಇದ್ದೀನ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಾ? ಅಷ್ಟು ಅವ್ರಿಗೆ ಒಂದು ಚಿಕ್ಕ ಪಾಯಿಂಟು ಅರ್ಥ ಆಗೋದಿಲ್ಲ. ಆ್ಯಂಡ್ ಅವ್ರು ಯಾರೂ ಅಲ್ಲ, ನಮ್ಮೂರವರೇ, ಗಂಗೂರವರೇ. ಬೇಕು ಬೇಕು ನನಗೆ, ನಾನು ಇವಾಗ ಒಂದು ಸ್ವಲ್ಪ ಗ್ರೋ ಆಗ್ತಾ ಇದ್ದೀನಿ, ರೆಕಗ್ನೈಸ್ ಮಾಡ್ತಿದ್ದಾರೆ ಜನ, ಯೂಟ್ಯೂಬು ಚೆನ್ನಾಗಿ ಆಗ್ತಾ ಇದೆ ಅಂತ ಗೊತ್ತಾದ ಮೇಲೆ ನನ್ನ ಗಂಡನ ಮನೇಲಿ ಬಂದಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ನಿನ್ನ ಗಂಡನ್ನ ಹೇಗೆ ನೋಡ್ಕೊಂಡಿದ್ಯಾ, ಊರಲ್ಲಿರೋರಿಗೆಲ್ಲ ಗೊತ್ತು ಅಂತ ಹೇಳ್ತಿದ್ದಾರೆ. ಊರವ್ರಿಗೆಲ್ಲರಿಗೂ ಏನು ಗೊತ್ತು? ನನಗೆ ಊರಲ್ಲಿರೋ ಜನಗಳೇ ಹೇಳ್ತಾರೆ, ನೀನು ನಿನ್ನ ತನನ ಬಿಟ್ಕೊಡ್ಬೇಡ, ನಿನಗೆ ಹೆಣ್ಮಗು ಇದೆ, ನೀನು ಇಲ್ಲೇ ಇರಬೇಕು, ಹಠ ಛಲವಾಗಿ ಬದುಕಬೇಕು ಅಂತ. ಇವ್ರಿಗೆ ಏನು ಗೊತ್ತು ನನ್ನ ನನ್ನ ಗಂಡನ ಬಗ್ಗೆ? ಇವರಿಗೆ ಇವ್ರಿಗೆ ಏನು ಪ್ರಾಬ್ಲಮ್ಮು? ನಾನು ನನ್ನ ಗಂಡನ ಮನೇಲಿ ಇದ್ಕೊಂಡು ನನಗೆ ಏನಾಗುತ್ತೆ ಅದನ್ನು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ನನ್ನ ಮಗಳು ನೋಡಿಕೊಂಡು ನಾನು ನನ್ನ ಮನೇಲಿದ್ದರೆ ಬೇರೆಯವ್ರಿಗೆ, ಮೂರನೇ ವ್ಯಕ್ತಿಗಳಿಗೆ ಏನು ಸಮಸ್ಯೆ ಆಗ್ತಾಯಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ನಾನು ಬೆಳೀತಾ ಇದ್ದೀನಿ ಅಂತ ಗೊತ್ತಾದ ತಕ್ಷಣ ಯಾವ್ದ್ಯಾವ್ದೋ ಐ ಡಿಯಿಂದ ಅಥವಾ ಅವ್ರ ಐ ಡಿಯಿಂದನೋ ಬೇಕು ಬೇಕು ಅಂತ ಕೆಟ್ಟ ಕಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ. ನಾನು ಅದನ್ನು ಡಿಲೀಟ್ ಮಾಡಿಲ್ಲ, ಎಲ್ಲರೂ ನೋಡಲಿ ಅದನ್ನು. ಒಬ್ಬ ಹೆಣ್ಮಗ್ಳಿಗೆ ಗಂಡ ಸತ್ತೋದ ಅಂತ ತಕ್ಷಣ ಯಾವ್ಯಾವ ಥರ ಕೆಟ್ಟ ಕಮೆಂಟ್ ಮಾಡ್ತಾರೆ, ಓಡ್ಸೋಕ್ಕೆ ಏನೇನೆಲ್ಲ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಾಗಬೇಕು. ನಾನು ಅದನ್ನು ಡಿಲೀಟ್ ಮಾಡಿಲ್ಲ. ನನಗೆ ಎಷ್ಟು ಬೇಜಾರಾಗ್ತಿದೆ ಅಂದರೆ ಅವ್ರಿಗೆ ಆನ್ಸರ್ ಕೊಡಲೇಬೇಕು. ನೀವು ದಯವಿಟ್ಟು ನಿಮ್ಮ ನಿಮ್ಮ ಗಂಡದಿರ ಜೊತೆ ಚೆನ್ನಾಗಿರಿ, ನಮ್ಮ ಯೋಚನೆ ನಿಮಗೆ ಬೇಡ. ಆ್ಯಂಡ್ ನಿಮ್ಮಂಥ ಕೆಟ್ಟ ಮನಸ್ಸಿನ ವ್ಯಕ್ತಿಗಳು ನನ್ನ ಯೂಟ್ಯೂಬ್ ಚಾನಲ್ ನೋಡೋದು ಬೇಡ.
ಆ್ಯಂಡ್ ಇದೇ ಥರ ಮಾಡ್ತಾಯಿದ್ರೆ ನನಗೂ ಗೊತ್ತು ಎಲ್ಲಿ ಬ್ಲಾಕ್ ಮಾಡಬೇಕು ಅಂತ, ನಾನು ಬ್ಲಾಕ್ ಮಾಡ್ತೀನಿ. ಇನ್ನೊಬ್ರಿಗೆ ಹರ್ಟ್ ಮಾಡಬೇಕು, ಕೆಟ್ಟದಾಗಿ ಮೆಸೇಜ್ ಮಾಡಬೇಕು ಅಂತಲೇ ನಿಮ್ಮ ಟೈಮ್ನ ನಮಗೋಸ್ಕರ ಮೀಸಲಾಗಿಟ್ಟು ನೋಡಿ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತೀರಲ್ಲ, ನಿಮ್ಗೆ ಎಷ್ಟು ಫ್ರೀಯಾಗಿ ಕೂತಿರ್ತೀರಾ ಮನೇಲಿ ಅಂತ ಇದರಲ್ಲೇ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಮಗಳನ್ನ ಬೈತೀಯ ನೀನು, ಇಲ್ಲಿ ನನ್ನ ಮಗಳನ್ನ ನಾನು ನೋಡಿ ಈಗ ಕ್ಯಾರೆಟ್ ಹಲ್ವ ಬೇಕು ಅಂದ್ರೆ ಎಕ್ಸಾಂಪಲ್ ಈಗ ಕ್ಯಾರೆಟ್ ಹಲ್ವ ಮಾಡಿಕೊಟ್ಟು ನನ್ನ ಮಗಳಿಗೆ ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನಾನು ಬಂದಿದ್ದು. ಸೊ ನನ್ನ ಮಗಳು ಅವಳು, ನಾನು ಹೆತ್ತು ಒಂಬತ್ತು ತಿಂಗಳು ಸಾಕಿದ್ದೀನಿ. ಒಂದೂವರೆ ವರ್ಷ ನನ್ನ ಮಗಳು ನಿದ್ದೆ ಕೊಟ್ಟಿಲ್ಲ ನನಗೆ. ಅವಳನ್ನ ಎಷ್ಟು ಪ ಕಷ್ಟಪಟ್ಟು ಸಾಕಿದ್ದೀವಿ. ಅಮ್ಮನ ಮನೇಲಿ ಇದ್ದಾಗಲೂ ನಾನು ನನ್ನ ಗಂಡನು ಬೆಂಗಳೂರಲ್ಲಿ, ನಮಗೆ ಗೊತ್ತು, ಹೋಟ್ಲು ಕೆಲಸ ಮಾಡಿಕೊಂಡು, ಎಲ್ಲೂ ತಟ್ಟೆ ತೊಳ್ಕೊಂಡು, ಕಸ ಗುಡಿಸ್ಕೊಂಡು, ಎಲ್ಲೂ ಪಾತ್ರೆ ತೊಳ್ಕೊಂಡು ನನ್ನ ಮಗಳನ್ನ ಸಾಕೊಂಡು. ನೀವೆಲ್ಲ ಯಾರ್ರೀ? ನಿಮ್ಗೆ ಏನು ಗೊತ್ತು ನಿಮಗೆ ನನ್ನ ನನ್ನ ಗಂಡನ ಬಗ್ಗೆ? ಅದೇ ನಿಮ್ಮ ಗಂಡನ್ನ ನೀವು ಫಸ್ಟು ನಿಮ್ಮ ಗಂಡನ ಜೊತೆ ನೀವು ಚೆನ್ನಾಗಿರಿ ಫಸ್ಟು, ಆಮೇಲಿಂದ ಕಂಡೋರ ಗಂಡ ಹೆಂಡತಿ ಬಗ್ಗೆ ಮಕ್ಕಳ ಬಗ್ಗೆ ಮಾತಾಡಿರಿ. ಅವಳು ನಾನು ಹೆತ್ತಿರೋ ಮಗಳು, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಗೊತ್ತು. ತಪ್ಪು ಮಾಡಿದಾಗ ಹೊಡ್ತಾರ ನನ್ನ. ನಾನು ಹಳ್ಳೀಲಿ ಬೆಳೆದಿರೋದು, ನಂದು ಲೋಕಲ್ ಲ್ಯಾಂಗ್ವೇಜೇನೆ, ಓಕೆನಾ? ನಾವೇನು ನಿಮ್ಮ ಥರ ಹೈಫೈ ಅಲ್ಲ, ಅಲ್ವೇ ಅಲ್ಲ. ಬೆ ಹೈಫೈ ಆಗಿ ಇರೋಕ್ಕೂ ಗೊತ್ತು ನಮಗೆ. ನನ್ನ ನಾಟಕೀಯವಾಗಂತೂ ಏನೂ ಮಾಡ್ತಾ ಇಲ್ಲ, ನಾನು ಇರೋದೇ ಹೀಗೆ, ನಂದು ಲೋಕಲ್ ಲ್ಯಾಂಗ್ವೇಜೇನೇ, ನಾನು ಹಳ್ಳೀಲಿರೋದು. ಹಳ್ಳಿ ಭಾಷೆಗಳು ಕೆಲವೊಂದು ನಾವು ಮಾತಾಡಬೇಕಾದ್ರೆ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ನಾನು ಹೆತ್ತ ತಾಯಿ, ನನ್ನ ಮಗಳಿಗೆ ಏನು ಬೇಕು, ಅವಳಿಗೆ ಬೈಬೇಕಾ, ಮುದ್ದಿಸ್ಬೇಕಾ, ತಿನ್ನಿಸ್ಬೇಕಾ ನನಗೆ ಗೊತ್ತು. ನನಗೆ ನಾನು ಇವತ್ತು ಬದುಕ್ತಾ ಇದ್ದೀನಿ ಅಂದರೆ ನನ್ನ ಮಗಳಿಗೋಸ್ಕರ. ನೀನು ಯಾರೂ ಅಲ್ಲ, ನಾನೇ ನಿನ್ನ ಮನೆಗೆ ಬಂದಿಲ್ಲ. ನನ್ನ ಮಗಳು ನನ್ನಿಷ್ಟ, ನನ್ನ ಮಗಳನ್ನ ನಾನು ಚೆನ್ನಾಗಿ ಸಾಕೋತೀನಿ, ನನಗೆ ಗೊತ್ತು. ಹೆತ್ತ ತಾಯ್ದಿರಿಗೆ ತನ್ನ ಮಕ್ಕಳನ್ನ ಹೇಗೆ ಸಾಕೋಬೇಕು ಅಂತ ಗೊತ್ತು. ಅದನ್ನೆಲ್ಲ ಕ್ಯಾಮ್ರಾ ಮುಂದೆ ತೋರಿಸ್ಕೋಬೇಕು, ವೀಡಿಯೋದಲ್ಲಿ ಹೇಳಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಿಮ್ಮದು ಎಷ್ಟಿದೆ ನಿಮ್ಮ ಫ್ಯಾಮಿಲಿ ನೋಡ್ಕೊ. ನೀನು ಬಂದು ಬಂದು ಬ್ಯಾಡ್ ಕಮೆಂಟ್ಸ್ ಮಾಡೋದಲ್ಲ. ಆ್ಯಂಡ್ ದುಡ್ಡುಗೋಸ್ಕರ ವೀಡಿಯೋ ಮಾಡ್ತೀಯ ಅಂತ ಹೇಳೋಕ್ಕೆ ನೀನು ಬೇಕಾದರೆ ನೋಡು, ಯೂಟ್ಯೂಬಲ್ಲಿ ಎಷ್ಟು ಕಷ್ಟಪಟ್ಟು ಯೂಟ್ಯೂಬರ್ಸು ವೀಡಿಯೋಸ್ ಮಾಡ್ತಾರೆ, ಎಷ್ಟು ಕಷ್ಟ ಇದೆ ಅಂತ. ನೀನು ಯೂಟ್ಯೂಬ್ ಮಾಡು, ನೀನು ವೀಡಿಯೋಸ್ ಮಾಡು, ನೀನು ದುಡ್ಡು ತಗೋ. ನಾನು ಆಲ್ರೆಡಿ ಸಿಕ್ಸ್ ಮಂತ್ಸ್ ಆಗಿದೆ ಗೈಸ್ ಯೂಟ್ಯೂಬ್ ಮಾಡಿ, ನನಗೆ ಇನ್ನೂ ಒಂದು ರೂಪಾಯೂ ದುಡ್ಡು ಬಂದಿಲ್ಲ. ನಾನು ಏನು ನಾನು ನನಗೋಸ್ಕರ ಮಾಡ್ತಾಯಿದ್ದೀನಿ. ನಾನು ಏನೋ ಬ್ಯುಸಿ ಇರಬೇಕು, ಫಸ್ಟ್ ಹೇಳಿದ್ದೀನಿ ನನ್ನ ವೀಡಿಯೋದಲ್ಲಿ, ನಾನು ಬ್ಯುಸಿ ಆಗಬೇಕು, ಡಿಪ್ರೆಷನಿಂದ ಆಚೆ ಬರಬೇಕು, ನಂದು ಏನೋ ಒಂದು ಲೈಫ್ನ ನಾನು ಬೇರೆ ರೀತಿ ತಗೊಂಡೋಗ್ಬೇಕು ಅಂತ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಪ್ರತಿಯೊಬ್ಬರು ಯೂಟ್ಯೂಬ್ ಮಾಡೋದೇ ಅವರವರ ಅವಶ್ಯಕತೆಗಳಿಗೆ, ಅವರವ್ರ ಸಮಸ್ಯೆಗಳಿಗೆ ಎಲ್ಲ ಮಾಡ್ತಾರೆ. ನಾನು ಅದೇ ರೀತಿ ಮಾಡಿದ್ದೀನಿ. ಇವ್ರು ಯಾರೋ ಬಂದ್ಬಿಟ್ಟು ಹಂಗೆ ಹೇಳ್ತಾರಲ್ಲ, ಇವಾಗ ನೋಡಿದ ಜನಗಳು ಪಬ್ಲಿಕ್ಕು ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳಿ ಅಂತಲೇ ಆ ವ್ಯಕ್ತಿ ಆ ಥರ ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ. ನೀವು ಬೇಕಾದರೆ ಹೋಗಿ ನೋಡಿ, ಆ ವಿಡಿಯೋದಲ್ಲಿ ಸೌಜನ್ಯದು ವಿಡಿಯೋ ಹಾಕಿದ್ದೀನಲ್ಲ, ಅಲ್ಲಿ ಅಲ್ಲಿ ಬೇಕು ಬೇಕು ಅಂತ ಕಮೆಂಟ್ ಮಾಡಿದ್ದಾಳೆ. ಊರಲ್ಲಿರೋ ಜನಕ್ಕೆ ಏನು ಗೊತ್ತು ಹೇಳಿ? ನಿಮ್ಮನೆ ದೋಸೆ ತೂತಾಗೈತೆ, ಹರಳೆ ತೂತಾಗೈತೆ, ಯಾವ್ಯಾವ ತಪ್ಪಲೆಗಳು ತೂತಾಗೈತೆ ಫಸ್ಟು ನೀನು ನೋಡ್ಕೊ.
ನನಗೆ ಗೊತ್ತು, ನಾಲ್ಕು ವರ್ಷಕ್ಕೆ ಗಂಡನ ತಿಳ್ಕೊಂಡು ಅನುಭವಿಸ್ತಿರೋ ಕಷ್ಟ ನನಗೆ ಗೊತ್ತು, ನಿಮಗೆ ಗೊತ್ತಿರಲ್ಲ. ನಿಮಗೆ ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಾವು ಕರೆಕ್ಟಾಗಿದ್ದೀವಾ, ನಮ್ಮನೆ ಫ್ಯಾಮಿಲಿಯವ್ರು ಕರೆಕ್ಟಾಗವ್ರ ಅಂತ ನೀನು ನೋಡ್ಕೊ. ನಿಮ್ಮ ಮನೆಗೆ ನಾನೇನು ಯಾರ ಮನೆಗೂ ಹೋಯ್ತಿಲ್ಲ, ನನ್ನ ಗಂಡನ ಮನೇಲಿ ನಾನಿದ್ದೀನಿ, ನನ್ನ ಮಗಳು ನನ್ನ ಮನೆ. ಅವನು ಸತ್ತೋದ್ರೂ ನನ್ನ ಗಂಡನೇ, ಸತ್ತೋಗ್ಬಿಟ್ಟ ಅಂತ ನಾವೇನು ಕೆಟ್ಟ ಕೆಲಸ ಮಾಡಲ್ಲ. ನನ್ನ ಗಂಡ ಇವತ್ತು ಇಲ್ಲದೆ ಇರ್ಬೋದು, ಅವ್ನು ನನ್ನ ಗಂಡನೇ, ನಾನು ಸಂತೋಷ್ ಹೆಂಡ್ತಿನೇ, ನನ್ನ ಮಗಳು ಕೃತಜ್ಞ ಸಂತೋಷ್ ಮಗಳೇನೆ. ನೀನು ಇಷ್ಟನ್ನ ಅರ್ಥ ಮಾಡ್ಕೊ. ನೀನು ಯಾರೋ ಬ್ಯಾಡ್ ಕಮೆಂಟ್ ಮಾಡಿದೆ, ಇನ್ನೊಂದು ಮಾಡಿದೆ, ಇಲ್ಲೇ ಇರ್ತೀನಿ, ಗಂಗೂರಲ್ಲೇ ಇರ್ತೀನಿ ನಾನು. ಊರು ಜನ ಏನು ಹೇಳ್ತಾವ್ರೆ, ನನ್ನ ಗಂಡ ಕಾಯಿಲೆ ಬಂದು ತೀರೋಗಿದ್ದು, ಅರ್ ನಿನ್ಗೆ ಅಷ್ಟಾದರೂ ಗೊತ್ತಾ? ನನ್ನ ಗಂಡನಾದರೂ ನೀನು ನೋಡೋಕೆ ಬಂದಿದ್ದ ಅವತ್ತು? ನೀನು ನೋಡೋಕೆ ಬಂದಿದ್ದಿದ್ರೆ, ನನ್ನ ಪರಿಸ್ಥಿತಿ ನೋಡಿದಿದ್ರೆ, ನೀನು ಅಂಥ ಹೆಣ್ಣಾಗಿದ್ರೆ, ಅಂಥ ಒಳ್ಳೆ ಮನೆತನದಲ್ಲಿ ಬೆಳೆದಿರೋ ಹೆಣ್ಣಾಗಿದ್ದಿದ್ರೆ ನಿನಗೆ ಗೊತ್ತಿರೋದು ಅವತ್ತು ನನ್ನ ಪರಿಸ್ಥಿತಿ ಏನು ಅಂತ ಹೇಳಿ. ನಿಮಗೆ ಕಷ್ಟ ಸುಖನೇ ಗೊತ್ತಿಲ್ಲ ನಿಮಗೆ. ಇನ್ನೊಬ್ರಿಗೆ ಹರ್ಟ್ ಮಾಡಬೇಕು, ಇನ್ನೊಬ್ರಿಗೆ ಹರ್ಟ್ ಮಾಡಬೇಕು, ಇನ್ನೊಬ್ರಿಗೆ ಕೆಟ್ಟ ಹೆಸರು ತರಬೇಕು, ಇನ್ನೊಬ್ರನ್ನ ಆಡ್ಕೋಬೇಕು, ಇನ್ನೊಬ್ರ ಜೀವನದಲ್ಲಿ ಆಟ ಆಡಬೇಕು, ಅಷ್ಟೇ ನಿನಗೆ ಗೊತ್ತಿರೋದು ನಿನಗೆ. ನಾನು ಹೇಳ್ತಾ ಇದ್ದೀನಿ ಗೈಸ್, ನಮ್ಮ ಅಪ್ಪನ ಮನೇಲಿದ್ರೆ ನಂಗೆ ಇಷ್ಟು ದಿನ ಬ್ಯಾಡ್ ಕಮೆಂಟ್ಸ್ ನನಗೆ ಬರದೇ ಇರೋದು. ನಾನು ಎರಡು ದಿನದಿಂದ ಜನಗಳಿಗೆ ಹೆಚ್ಚು ಹೆಚ್ಚು ಪರಿಚಯ ಆದಮೇಲೆ ಇವರೆಲ್ಲ ನನಗೆ ಬ್ಯಾಡ್ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳಿ. ಇವರೆಲ್ಲ ನನ್ನ ಗಂಡ ಇವತ್ತು ಇದ್ದಿದ್ರೆ, ಒಂದು ಮೂಲೆಯಲ್ಲಿ ಇದ್ದಿದ್ರೆ, ಒಂದು ಟ್ಯಾಬ್ಲೆಟ್ಸ್ ತಗೊಂಡು ಇವತ್ತು ಸಿಕ್ ಸಿಕ್ತರು ಹಾದಿಲ್ ಹೋಗೋರೆಲ್ಲ ನನಗೆ ಇವತ್ತು ಮಾತಾಡೋ ಥರ ಇರ್ತಿತ್ತ. ಅದೇ ನನ್ನ ಗಂಡ ಇಲ್ಲ ಅಂತ ತಾನೇ ಇವ್ರುಗಳೆಲ್ಲ ಹಿಂಗೆಲ್ಲ ಮಾತಾಡ್ತಿರೋದು. ಇವ್ರ ಮನೇಲೆ ಅಕ್ಕ ತಂಗಿರಲ್ವಾ, ಇವರೇನ ಅವ್ರ ತಾಯಿ ಹೊಟ್ಟೆಲಿ ಹುಟ್ಟಿರೋದಿಲ್ವ ಹೆಣ್ಣಾಗಿ? ಒಬ್ಳು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಬಗ್ಗೆ ದುಡ್ಡುಗೋಸ್ಕರ ವೀಡಿಯೋ ಮಾಡ್ತೀಯಾ, ನಿನ್ನ ಮಗಳನ್ನ ಬೈತೀಯಾ, ನೀನು ಸರಿ ಇಲ್ಲ ಅಂತೆಲ್ಲ ಕಮೆಂಟ್ ಮಾಡ್ತಾಳಲ್ಲ. ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಅದೇ ನನ್ನ ಗಂಡ ಇವತ್ತು ಬದುಕಿದಿದ್ರೆ ಇವ್ರುಗಳೆಲ್ಲ ಹಾದಿಲ್ ಬೀದಿಲ್ ಹೋಗೋ ನಾಯಿಗಳೆಲ್ಲ ನನ್ನ ಬಗ್ಗೆ ಮಾತಾಡ್ತಿದ್ರ? ನನಗೆ ಎಷ್ಟು ಹೊಟ್ಟೆ ಗೈಸ್. ಹಂಗ ನಾನು ಯೂಟ್ಯೂಬ್ ಮಾಡ್ತಿರೋ ತಪ್ಪಾ? ನನಗೆ ಅನ್ಸಿದ್ದನ್ನ ನಾನು ಹೇಳ್ತಿದ್ದೀನಿ, ನನ್ನ ಬಗ್ಗೆ ನಾನು ಹೇಳ್ತಿದ್ದೀನಿ, ನನ್ನ ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ. ಇವ್ರುಗಳಿಗೆಲ್ಲ ಏನು ಸಮಸ್ಯೆ? ಅದ್ಯಾರೋ ಇನ್ನೊಂದು ಆ ಐಡಿಲು ಬಂದು ಬಂದು ಏನು ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಅದನ್ನು ಡಿಲೀಟ್ ಮಾಡ್ತಾ ಇದ್ದೀನಿ. ಆ ಮೆ ಆ ಮೆಸೇಜ್ನ ನೋಡೋಕ್ಕಾಗದೆ ಡಿಲೀಟ್ ಮಾಡ್ತಾ ಇದ್ದೀನಿ. ಎರಡು ಸಲ ಡಿಲೀಟ್ ಮಾಡಿದ್ದೀನಿ, ಮತ್ತೆ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾಕೆ ಬಡವ್ರ ಮನೆ ಹೆಣ್ಮಕ್ಳು ಯೂಟ್ಯೂಬ್ ಚಾನಲ್ ಮಾಡಬಾರ್ದ್ವಾ? ಈ ಏನಕ್ಕೆ ಈ ಜನಗಳು ಈ ಥರ ಮಾಡ್ತಾರೆ ಅಂತ ಹೇಳಿದ್ರೆ, ನನಗೆ ಗೊತ್ತು ನನ್ನ ಗಂಡನ ಕಳ್ಕೊಂಡಿರೋ ನೋವು ನನಗೆ ಗೊತ್ತು. ಹನ್ನೊಂದು ತಿಂಗಳಾಗೈತೆ, ಇನ್ನೊಂದು ವಾರ ಬಂದರೆ ನನ್ನ ಸಂತು ಡೆತ್ತಾಗಿ. ನನಗೆ ಗೊತ್ತು ಅದು ನೋವು ಏನು, ಒಂಟಿಯಾಗಿ ಹೆಂಗೆ ಬದುಕ್ತಾ ಬದುಕಬೇಕು ನನ್ನ ಮಗಳನ್ನ ಸಾಕೊಂಡು, ಅದೆಲ್ಲ ನನಗೆ ಗೊತ್ತು. ನನಗೆ ದಯವಿಟ್ಟು ಈ ಥರ ಮಾಡಬೇಡಿ, ನಿಮ್ಮ ಅವಶ್ಯಕತೆನೇ ಇಲ್ಲ. ನನ್ನ ಯೂಟ್ಯೂಬ್ ಚಾನಲ್ ನೋಡಲೇಬೇಡಿ. ನಿಮ್ಮ ನಿಮ್ಮ ಕಮೆಂಟ್ಗಳಿಂದ ನನಗೆ ಎಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ, ಅಷ್ಟು ನೋವಾಗುತ್ತೆ. ನಿಮ್ಗೆ ಇಷ್ಟ ಇಲ್ವಾ? ಆಯಿತು, ನಾನು ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ನಾನು ಕೆಟ್ಟವಳ? ನಾನು ಒಳ್ಳೆಯವಳು ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಟ್ಟೋಳು ಅಂತ ಅಂದ್ಕೊಂಡೆ ನಮ್ಮಿಂದ ದೂರ ಇರಿ. ನನ್ನ ಚಾನಲ್ನೂ ನೋಡಬೇಡಿ, ಬಂದು ಬಂದು ಕಮೆಂಟ್ ಮಾಡಿ ನಮಗೆ ಹರ್ಟು ಮಾಡಬೇಡಿ. ನಾನು ಹೆಂಗೋ ನಾನು ಬದುಕ್ತಾ ಇದ್ದೀನಿ, ಹಾಳಾಗಿದೆ ನನ್ನ ಜೀವನ. ಮತ್ತೆ ಏನಕ್ಕೆ ಬಂದು ಬಂದು ಮತ್ತೆ ಡ್ಯಾಮೇಜ್ ಮಾಡ್ತಾಯಿದ್ದೀರಾ ಎಲ್ಲರೂ ಸೇರಿಕೊಂಡು ಹಾಳಾಗಿರೋ ನನ್ನ ಲೈಫಲ್ಲಿ. ಹನ್ನೊಂದು ತಿಂಗಳಾಗಿದೆ ಗೈಸ್, ನೀವುಗಳು ಅರ್ಥ ಮಾಡ್ಕೊಳ್ಳಿ. ನನ್ನ ಗಂಡ ಡೆತ್ತ ಹನ್ನೊಂದು ತಿಂಗಳಾಗಿದೆ. ನೀವು ಎಷ್ಟು ಜನ ಕೇಳ್ತಿದ್ರು ಅಂದರೆ ಅದಕ್ಕೋಸ್ಕರ ನನ್ನ ಸಂತುದ್ಗೆ ಏನಾಯಿತು ಅಂತ ನಾನು ವೀಡಿಯೋ ಮಾಡಿ ಹಾಕಿದೆ. ಆ ವೀಡಿಯೋ ಮಾಡಿ ಹಾಕಿದ್ಮೇಲೆ ಈ ಥರ ಬ್ಯಾಡ್ ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಏನು ಮಾಡಲಿ? ನಾನು ನನಗೆ ಯಾರು ಇಲ್ಲ. ನನಗೆ ಇವಾಗ ನನ್ನ ಮಗಳು ಬಿಟ್ಟರೆ ನನಗೆ ಯಾರೂ ಇಲ್ಲ. ಪ್ರೀತಿನೂ ಅವಳ ಮೇಲೆ ತೋರಿಸ್ಕೋಬೇಕು, ಸಿಟ್ಟು, ನೋವು, ಏನು ಪ್ರತಿಯೊಂದು ನಾನು ಅವಳ ಜೊತೆನೇ ತೋರಿಸ್ಕೋಬೇಕು. ಹಂಗಾದ್ರೆ ನಾನು ಹೇಳೋದು, ಯಾರು ತಾಯಿದಿರು ಅವರ ಮನೇಲಿ ಅವ್ರ ಮಕ್ಳು ಬೈಯಲ್ವಾ, ಹೊಡಿಯಲ್ವಾ, ಮುತ್ಸಲ್ವಾ, ತಿನ್ಸಲ್ವಾ? ನಾನು ಮನುಷ್ಯಳೇ ಅಲ್ವಾ? ನನಗೂ ಎಲ್ಲ ಥರದ ಭಾವನೆಗಳು ಇರ್ತಾವಲ್ವ? ಇವಳು ಯಾವುದೋ ಒಂದು ವಿಚಾರನ ತಗೋಬಿಟ್ಟು ನಾನು ಸರಿ ಇಲ್ಲ ಅಂತ ಎಲ್ರಿಗೂ ಹೇಳ್ತಿದ್ದಾಳೆ. ಅದು ಇದೇ ಊರಳು ಅವಳು. ಇವರೆಲ್ಲ ಇವರೆಲ್ಲ ಏನು ಹೆಣ್ಣು ಮಕ್ಕಳ ಅನ್ನಿಸ್ತದೆ ನನಗೆ ಇವರೆಲ್ಲ. ಎಷ್ಟು ಹರ್ಟ್ ಮಾಡ್ತಾರೋ, ನಾನು ಅಷ್ಟು ಸ್ಟ್ರಾಂಗ್ ಆಗಬೇಕು ಅಂತ ಅನ್ಕೊತೀನಿ, ಬಟ್ ನನ್ನ ಕೈಲಿ ಆಗ್ತಾ ಇಲ್ಲ. ನನ್ನ ಗಂಡ ಇರಬೇಕಿತ್ತು ಇವತ್ತು ಇವ್ರಿಗೆಲ್ಲ. ಎಷ್ಟು ನನ್ನ ನಾನು ನನ್ನ ಗಂಡ ಸೇರಿ ಯೂಟ್ಯೂಬ್ ಚಾನಲ್ ಮಾಡಬೇಕಿತ್ತು. ನನ್ನ ಗಂಡ ಇವ್ರನ್ನ ಸರ್ ಸರಿಯಾಗಿ ಹೇಳಿರೋನು, ಮಾತುಗಳಲ್ಲಿ ಉತ್ತರ ಕೊಟ್ಟಿರೋನು ಅನ್ನಿಸ್ತದೆ ನನಗೆ. ಗಂಡ ಇಲ್ಲ ಅನ್ನೋ ಹೆಣ್ಣು ಮಕ್ಕಳನ್ನ ಹೆಂಗೆ ನಡೆಸ್ಕೋತಾರೆ, ಹೆಂಗೆ ತುಣಿಯೋಕ್ಕೆ ಸಾಧ್ಯ? ಅವರು ಇದು ಮಾಡ್ಕೋಬೇಕು, ಅಯ್ಯೋ ನಮ್ಮೂರು ಸೊಸೆಗೆ ಹಿಂಗಾಗಿದೆ, ನಮ್ಮನೆ ಮಕ್ಳಿಗಾದರೆ ಹಿಂಗಲ್ವ, ನಮ್ಮ ಫ್ರೆಂಡ್ಗಳಿಗೆ ಅಕ್ಕ ತಂಗೀರಿಗಾದರೆ ಹಿಂಗಲ್ವ ಅಂತ ನೋಡು ಅರ್ಥ ಮಾಡ್ಕೋಬೇಕು ಅವರು. ಅದು ಬಿಟ್ಬಿಟ್ಟು ಹಿಂಗೆ ಬಂದು ಬಂದು ಏನೇನೋ ಕೆಟ್ಟದಾಗಿ ತೋರ್ಸೋದಲ್ಲ. ಗೈಸ್, ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಂಗೆ ತುಂಬ ಬೇಜಾರಾಗಿದೆ, ಯಾಕೆ ಅಂತ ನನಗೇನು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತಾಯಿದ್ದೀನಿ, ಅಂಥವ್ರು ನೋಡೋಕೆ ಇಷ್ಟ ಇಲ್ವಾ, ಬೇಡ, ನೋಡಬೇಡಿ ಪ್ಲೀಸ್. ನೋಡಿ ಬ್ಯಾಡ್ ಕಮೆಂಟ್ಸ್ ಮಾಡಿ ನನ್ನ ಲೈಫಲ್ಲಿ ನನಗೆ ಇರೋ ನೋವನ್ನ ಮತ್ತೆ ಜಾಸ್ತಿ ಮಾಡಬೇಡಿ.